ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ನ್ಯೂ ಅಪ್ ಟು ಡೇಟನ್ನು ತರುತ್ತಿದ್ದಾರೆ. ಅರ್ಜಿಯಲ್ಲಿ ಅನೇಕ ಬದಲಾವಣೆಯನ್ನು ತರುತ್ತಿದ್ದಾರೆ. ತಪ್ಪದೇ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿರಿ. ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. Vikas Navodaya ಸೈನಿಕ್ ಕ್ಲಾಸಸ್ ಹಾನಗಲ್ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಇದು ದೇಶದ ಭದ್ರತೆಯ ಬಗ್ಗೆ ವಿಷಯವಾಗಿದೆ. ನಿಮ್ಮ ಕನಸು ಕಟ್ಟಿಕೊಳ್ಳಲು ಇದು ಒಂದು ಒಳ್ಳೆಯ ವೇದಿಕೆಯಾಗಿದೆ. ಸೈನಿಕ್ ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಮತ್ತು ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ, ಅಂದರೆ ಬಾಲಕ ಬಾಲಕಿಯರಿಗೆ ಕ್ರಮವಾಗಿ ಆರನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಪ್ರವೇಶಕ್ಕೆ ಅರ್ಜಿಯನ್ನು ಕರೆಯಲಾಗುತ್ತದೆ. ಸೈನಿಕ್ ಶಾಲೆ ಅರ್ಜಿಯನ್ನು ಪ್ರತಿ ವರ್ಷವೂ ನವೆಂಬರ್ ಅಥವಾ ಡಿಸೆಂಬರಿನಲ್ಲಿ ಕರೆಯಲಾಗುತ್ತಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿ ತಡವಾಗಿದೆ. ಏಕೆ? ಇದಕ್ಕೆ ನಾವು ಸೈನಿಕ್ ಶಾಲೆಗೆ ಕರೆಯನ್ನು ಮಾಡಿದಾಗ ಅವರು ಇದರ ಬಗ್ಗೆ ಸೂಕ್ತವಾದ ಕಾರಣವನ್ನು ನೀಡಿ ನಮಗೆ ತಿಳಿಸಿದರು. Vikas Navodaya ಸೈನಿಕ್ ಕ್ಲಾಸಸ್ ಹಾನಗಲ್. ಆತ್ಮೀಯರೇ, ನಾವು ಆನ್ಲೈನ್ ತರಬೇತಿಯನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುತ್ತೇವೆ. ವಿಶೇಷವಾಗಿ ನಾವು ಸೈನಿಕ್ ಶಾಲೆಗೆ ಹೊಸ ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ, ಅದೇ ಜೈ ಜವಾನ್. ಆತ್ಮೀಯರೇ, ಇದರಲ್ಲಿ ನಾವು ಲೈವ್ ಸೆಕ್ಷನ್ನನ್ನು ಪ್ರತಿದಿನ ತೆಗೆದುಕೊಳ್ಳುತ್ತೇವೆ. ಅದು ಸೈನಿಕ್ ಶಾಲೆಯ ಪಠ್ಯಕ್ರಮ ಅನುಸಾರವಾಗಿ ಎಲ್ಲ ವಿಷಯವನ್ನು ಬೋಧಿಸುತ್ತೇವೆ. ಇದರಲ್ಲಿ ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಸಹ ಒಳಗೊಂಡಿರುತ್ತದೆ. ಆನ್ಲೈನ್ ತರಬೇತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇದು ಕಾಂಬೋ ಪ್ಯಾಕೇಜ್ ಆಗಿರುತ್ತದೆ. ಇದರಲ್ಲಿ ಆರ್ ಎಮ್ ಎಸ್, ನವೋದಯ, ಮುರಾರ್ಜಿ ಶಾಲೆಗಳಿಗೂ ಸಹ ತರಬೇತಿ ನೀಡುತ್ತೇವೆ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಅಂದರೆ ಲೈವ್ ಸೆಕ್ಷನ್ ಮತ್ತು ವಾರದ ಪರೀಕ್ಷೆ, ಅದಕ್ಕೆ ಟೈಮರ್ ಸಹ ಅಳವಡಿಸಿರುತ್ತಾರೆ. ಮಾಡೆಲ್ ಪೇಪರ್, ಕ್ವಶನ್ ಪೇಪರ್ ಎಲ್ಲವೂ ಸಹ ನಮ್ಮದೇ ಆದ ಆ್ಯಪ್. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್ ಆಗಿರುತ್ತದೆ. ಸೈನಿಕ್ ಶಾಲೆ ಭಾರತ ಸರ್ಕಾರದ ಅಂಗಸಂಸ್ಥೆಯಾದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ಸಿ ಬಿ ಎಸ್ ಸಿ ಪಠ್ಯಕ್ರಮ ಹೊಂದಿರುವ ಕೋ ಎಜುಕೇಷನ್ ಶಾಲೆಯಾಗಿದೆ.
ಇಲ್ಲಿ ಪ್ರಮುಖವಾಗಿ ರಕ್ಷಣಾ ಇಲಾಖೆಗೆ ಅಂದರೆ ಎನ್ ಡಿ ಎಗೆ ತಯಾರಿಯನ್ನು ಮಾಡುತ್ತಾರೆ. ಇಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ರಕ್ಷಣಾ ಇಲಾಖೆಯ ಅಂಗಸಂಸ್ಥೆಗಳಾದ ಸೈನ್ಯ, ವಾಯುಪಡೆ ಮತ್ತು ನೌಕಾಪಡೆಗಳಲ್ಲಿ ದೊಡ್ಡ ಆಫೀಸರ್ ಹುದ್ದೆಗೆ ಏರುತ್ತಾರೆ. ಅರ್ಜಿ ತಡವಾಗಲು ಪ್ರಮುಖ ಕಾರಣಗಳು: ಅರ್ಜಿಯಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತಿದ್ದಾರೆ. ಹೊಸ ಸೈನಿಕ್ ಶಾಲೆಗಳು ಕರ್ನಾಟಕದಲ್ಲಿ ಮೂರು ಇವೆ. ಅವು ಯಾವೆಂದರೆ, ಒಂದನೆಯದಾಗಿ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಶಾಲೆ, ಬೆಳಗಾಂ. ಎರಡನೆಯದಾಗಿ National English Medium School, Bidar. ಮೂರನೆಯದಾಗಿ Vivek School of Excellency, Mysuru. ಇನ್ನು ಎರಡು ಹಳೆಯ ಶಾಲೆಗಳಿವೆ. ಅದು ಒಂದನೆಯದಾಗಿ ಸೈನಿಕ್ ಶಾಲೆ ಬಿಜಾಪುರ್, ಎರಡನೆಯದಾಗಿ ಸೈನಿಕ್ ಶಾಲೆ ಕೊಡಗು. ಈ ಒಟ್ಟಾರೆ ಸೈನಿಕ್ ಶಾಲೆಗಳ ಆಯ್ಕೆಯ ಪ್ರಕ್ರಿಯೆ ಸಲುವಾಗಿ ಹೊಸ ಬದಲಾವಣೆಯನ್ನು ಅರ್ಜಿಯಲ್ಲಿ ತರುತ್ತಿದ್ದಾರೆ. ನಾವು ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ, ಅಂದರೆ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಎಂಟನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸೈನಿಕ್ ಶಾಲೆಗಾಗಿ ನಾವು ಪ್ರವೇಶಕ್ಕಾಗಿ ತರಬೇತಿ ನೀಡುತ್ತೇವೆ. ಅದು ಆನ್ಲೈನ್ ಇಂಗ್ಲಿಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್, ಲೈವ್ ಸೆಕ್ಷನ್ ಮತ್ತು ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಎಲ್ಲವೂ ಸಹ ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪನ್ನು ಪ್ಲೇಸ್ಟೋರಿನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಸೈನಿಕ್ ಶಾಲೆಗೆ ಪ್ರವೇಶ ಪರೀಕ್ಷೆಯ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ. ಈ ಪ್ರವೇಶ ಪರೀಕ್ಷೆ ಮೊದಲು ವಿದ್ಯಾರ್ಥಿಗಳು ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗುತ್ತದೆ. ಅರ್ಜಿಗೆ ನಿರ್ದಿಷ್ಟವಾದಂಥ ಶುಲ್ಕವೂ ಸಹ ಇರುತ್ತದೆ. ಆನ್ಲೈನ್ ಅರ್ಜಿ ಅನೇಕ ಬದಲಾವಣೆಗಳನ್ನು ತರಲು ಅದಕ್ಕಾಗಿ ಈ ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಅರ್ಜಿ ತಡವಾಗಿದೆ. ಹಾಗಾದರೆ ಅರ್ಜಿಯನ್ನು ಯಾವಾಗ ಬಿಡುಗಡೆ ಮಾಡುತ್ತಾರೆ? ಅರ್ಜಿಯನ್ನು ನವೆಂಬರ್ ಮೂರನೇ ವಾರದಲ್ಲಿ ಪ್ರಕಟಿಸಬಹುದು. ಇದಕ್ಕೆ ಸೈನಿಕ್ ಶಾಲೆ ಸಿಬ್ಬಂದಿ ನಮಗೆ ತಿಳಿಸಿರುತ್ತಾರೆ. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಇಂಗ್ಲಿಷ್ ಮಾಧ್ಯಮದಲ್ಲಿ with systematic syllabus, according to the syllabus, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಆತ್ಮೀಯರೇ, ಲೈವ್ ಸೆಕ್ಷನ್ ಇರುತ್ತದೆ. Question paper, model paper, weekly test ಎಲ್ಲವೂ ಸಹ ನಮ್ಮದೇ ಆದ ಆ್ಯಪಿನಲ್ಲಿ. ಯಾವುದೇ ಜೂಮ್ ಕ್ಲಾಸ್ ಇರುವುದಿಲ್ಲ, ಯಾವುದೇ ಇಲ್ಲಿ ಕ್ಲಾಸಿಗೆ ತೊಂದರೆ ಆಗುವುದಿಲ್ಲ. ಅದಕ್ಕಾಗಿ ಆನ್ಲೈನ್ ತರಗತಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ.
ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು: ಒಂದನೆಯದಾಗಿ ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ. ಇದು ಪ್ರಸ್ತುತ ಅಂದರೆ ಚಾಲತಿಯಲ್ಲಿರಬೇಕು ಮತ್ತು ಇದು ಸರ್ಕಾರದ ಸಂಸ್ಥೆಯಿಂದ ಪಡೆದಿರಬೇಕು. ಎರಡನೆಯದಾಗಿ ವಿದ್ಯಾರ್ಥಿಯ ತಂದೆಯ ಡೊಮೆಲ್ಸಿ ಸರ್ಟಿಫಿಕೇಟ್, ಅಂದರೆ ತಂದೆಯ ಹೆಸರಿನ ಮೇಲೆ ಇರುವ ವಾಸ್ತುಸ್ಥಳ ಪ್ರಮಾಣ ಪತ್ರ. ಇದನ್ನು ಕಡ್ಡಾಯವಾಗಿ ಕಂದಾಯ ಇಲಾಖೆಯಿಂದ ಪಡೆದಿರಬೇಕು. ಸೈನಿಕ್ ಶಾಲೆ ಅರ್ಜಿ ಸಲ್ಲಿಸಲು ಈ ಎರಡು ದಾಖಲಾತಿಗಳು ಪ್ರಮುಖವಾಗಿರುತ್ತವೆ. ವಿದ್ಯಾರ್ಥಿಯು ಎಸ್ ಸಿ, ಎಸ್ ಟಿ ಅಥವಾ ಒ ಬಿ ಸಿ ವರ್ಗಕ್ಕೆ ಸೇರಿದರೆ ಆ ಜಾತಿಯ ಪ್ರಮಾಣ ಪತ್ರವನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಆ ಜಾತಿಯು ಕೇಂದ್ರ ಸರ್ಕಾರದ ಗೆಜೆಟಿನಲ್ಲಿ ಸೇರಿರಬೇಕು. ಆಗ ಮಾತ್ರ ಅರ್ಜಿ ಸಲ್ಲಿಸಲು ಎಲಿಜಿಬಲ್ ಆಗಿರುತ್ತಾರೆ. ತಂದೆ ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗಿದ್ದರೆ ಅಥವಾ ಸೇವೆಯನ್ನು ಸಲ್ಲಿಸುತ್ತಿದ್ದರೆ ಅವರಿಗೆ ವಿಶೇಷ ಮೀಸಲಾತಿ ಸೈನಿಕ್ ಶಾಲೆಯಲ್ಲಿ ಉಂಟು. ಅದಕ್ಕಾಗಿ ಬೇಕಾದ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ದೇಶ ಸೇವೆಯೇ ಈಶ ಸೇವೆ. ಸೈನಿಕ್ ಶಾಲೆ ತನ್ನದೇ ಆದ ಒಂದು ವಿಶೇಷತೆಯನ್ನು ಹೊಂದಿರುತ್ತದೆ. ಅದಕ್ಕೆ ಪಾಲಕರ ಕನಸು ಸೈನಿಕ್ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಸೇರಿಸಬೇಕೆಂಬ ಕನಸನ್ನು ಕಟ್ಟಿರುತ್ತಾರೆ. ನಿಮ್ಮ ಕನಸನ್ನು ನನಸು ಮಾಡಲು ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲಿಷ್ ಮಾಧ್ಯಮದಲ್ಲಿ ತಂದಿರುತ್ತೇವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ಸುಭಾಷ್ ಚಂದ್ರ ಬೋಸ್ ಜಪಾನ್ ದೇಶಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಮಕ್ಕಳಿಗೆ ಕೇಳಿದಾಗ, ಬುದ್ಧ ನಿಮ್ಮ ದೇಶದ ಮೇಲೆ ಯುದ್ಧಕ್ಕೆ ಬಂದಾಗ ನೀವು ಏನು ಮಾಡುತ್ತೀರಿ? ನಾವು ಬುದ್ಧನ ಜೊತೆಗೆ ಹೋರಾಟ ಮಾಡುತ್ತೇವೆ. ಆ ಪ್ರೇಮ, ದೇಶ ಪ್ರೇಮ ಜಪಾನಿನಲ್ಲಿ ಅಲ್ಲ, ಭಾರತದಲ್ಲೂ ಸಹ ಇರುತ್ತದೆ. ದೇಶ ಮೊದಲು. ಆತ್ಮೀಯರೇ, ಸೈನಿಕ್ ಶಾಲೆ ಪ್ರತಿ ವಿದ್ಯಾರ್ಥಿಯ ವಾರ್ಷಿಕ ಶುಲ್ಕವಿರುತ್ತದೆ. ಕನಿಷ್ಠ ಪ್ರತಿ ವರ್ಷವೂ ಒಂದು ಪಾಯಿಂಟ್ ಐದು ಲಕ್ಷದಿಂದ, ಅಂದರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ತುಂಬಬೇಕಾಗುತ್ತದೆ. ಇದು ಮೆರಿಟಿನಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಮಾತ್ರ ಇರುತ್ತದೆ. ಅಂದರೆ ಮೆರಿಟಿನಲ್ಲಿ ಆಯ್ಕೆಯಾದರೆ ಶುಲ್ಕವಿರುವುದಿಲ್ಲ ಅಂದು ಅರ್ಥವಲ್ಲ. ಪ್ರತಿಯೊಬ್ಬ ಆಯ್ಕೆಯಾದ ವಿದ್ಯಾರ್ಥಿಯು ಶುಲ್ಕವನ್ನು ತುಂಬಬೇಕಾಗುತ್ತದೆ. ಆತ್ಮೀಯರೇ, ಮೇಲೆ ಕಾಣಿಸಿದ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ, ಅಂದರೆ ನಮ್ಮ ವಾಟ್ಸಪ್ ನಂಬರಿಗೆ ನಾವು ತಿಳಿಸಿದ ದಾಖಲಾತಿಗಳನ್ನು ಕಳಿಸಿದರೆ ನಿಮ್ಮ ಮಗುವಿನ ಸೈನಿಕ್ ಶಾಲೆಯ ಅರ್ಜಿಯನ್ನು ನಾವು ಹಾಕಿಕೊಡುತ್ತೇವೆ. ಭಾರತದ ಪರಂಪರೆ ಮತ್ತು ಇತಿಹಾಸವನ್ನು ಉಳಿಸುವ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸಾಯಿ ಸ್ಕೂಲ್ ಅಳಿಕೆ. ಇದಕ್ಕಾಗಿ ಅಂದರೆ ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷವಾದಂಥ ನಾವು ವರ್ಕ್ಶಾಪನ್ನು ಮಾಡುತ್ತೇವೆ, ಅಂದರೆ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. ಯಾರು ಐದನೇ ತರಗತಿ, ಏಳನೇ ತರಗತಿಯಲ್ಲಿ ಓದುತ್ತಾರೆ ಆ ಬಾಲಕರಿಗೆ. ಆರನೇ ತರಗತಿ ಮತ್ತು ಎಂಟನೇ ತರಗತಿ ಪ್ರವೇಶಕ್ಕಾಗಿ ಒಂದು ತಿಂಗಳದ ಆನ್ಲೈನ್ ತರಗತಿಗಳು, ಹದಿನೈದು ದಿನದ ವಸತಿ ಸಹಿತ ಕಾರ್ಯಾಗಾರ ಇರುತ್ತದೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಸೈನಿಕ್ ಶಾಲೆ ಪ್ರವೇಶ ಪರೀಕ್ಷೆ ಪ್ರತಿ ವರ್ಷವೂ ಜನವರಿ ಮೊದಲನೇ ವಾರ, ಅಂದರೆ ಭಾನುವಾರದಂದು ಇರುತ್ತವೆ. ಈ ಸಲ ಅದು ಐದನೇ ತಾರೀಖು ಆಗಬಹುದು, ಅಂದರೆ ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದು ಆಗಬಹುದು. ಇದರ ಫಲಿತಾಂಶವು ಫೆಬ್ರವರಿ ಕಡೆ ವಾರದಲ್ಲಿ ಅಥವಾ ಮಾರ್ಚ್ ಒಂದನೇ ವಾರದಲ್ಲಿ ಪ್ರಕಟವಾಗುತ್ತದೆ. ಆಯ್ಕೆ ವಿಧಾನ ಈ ಕೌನ್ಸಿಲಿಂಗ್ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳುತ್ತಾರೆ. ಸೈನಿಕ್ ಶಾಲೆಗೆ ವಿವಿಧ ಹಂತಗಳು, ಇದರಲ್ಲಿ ರೌಂಡ್ಸ್ಗಳು ಇರುತ್ತವೆ. ಕರ್ನಾಟಕದಲ್ಲಿ ಪ್ರಥಮ ಸೈನಿಕ್ ಶಾಲೆಗಾಗಿ ವಿಶೇಷ ಆನ್ಲೈನ್ ತರಬೇತಿ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ ಐದನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಆತ್ಮೀಯರೇ, ವಸತಿ ಶಾಲೆಗಳ ಮಾಹಿತಿ ನೀಡುವ ಕನ್ನಡದ ಏಕೈಕ ಚಾನಲ್ ಅದು Vikas Navodaya Sainik classes ಆಗಿರುತ್ತದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಧನ್ಯವಾದಗಳು.